Hi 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 friends friends ಇವತ್ತು ಗುರುವಾರ. ಗುರುವಾರದ ನನ್ನ ರೋಟಿನನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಬೆಳಗ್ಗೆ ನಾನು ಚಪಾತಿ ಎಲ್ಲ ಮಾಡಿದ್ದೆ. ಇವಾಗ ನಾನು ಪೂಜೆ ಎಲ್ಲ ಆದಮೇಲೆ ಬ್ಲಾಗನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬನ್ನಿ, ಇವತ್ತು ಏನೇನು ಟಿಫನ್ ಮಾಡಿದ್ದೆ ಅಂತ ನೋಡೋಣ. ನಾನಿನ್ನೂ ಟಿಫನ್ ತಿಂದಿಲ್ಲ, ಪೂಜೆ ಎಲ್ಲ ಮಾಡಿಬಿಟ್ಟು ತಿನ್ನೋಣ ಅಂತ.
ಕೆಲಸ ಎಲ್ಲ ಆಗಿದೆ ಆಲ್ಮೋಸ್ಟ್ ಬಟ್ಟೆ ತೊಳೆದಿದ್ದೀನಿ ಫ್ರೆಂಡ್ಸ್.
ಎಲ್ಲ ರೆಡಿಯಾಗಿದೆ, ಕೆಲಸನೂ ಆಲ್ಮೋಸ್ಟ್ ಆಲ್ ಆಗಿದೆ. ಇವತ್ತು ನಾನು ಚಪಾತಿ ಮಾಡಿದ್ದೆ ಫ್ರೆಂಡ್ಸ್.
ರೊಟ್ಟಿ
ಚಪಾತಿ ಮತ್ತು
ರೊಟ್ಟಿ ಮಾಡಿದ್ದೆ ಬೆಳಗ್ಗೆ.
ಹೆಸರು ಕಾಳು ಸಾಗು ಥರ ಮಾಡಿದ್ದೆ. ರಾತ್ರಿ ನೆನೆಸಿಟ್ಟಿದ್ದೆ ಹೆಸರು ಕಾಳನ್ನು.
ಹಾಗೆ
ಇವತ್ತು ಸ್ವಲ್ಪ ಈ ಥರ ಸಾಗು ಥರ ಮಾಡಿದ್ದೀನಿ. ರೊಟ್ಟಿಗೆ ಚಪಾತಿಗೆ ಚೆನ್ನಾಗಾಗುತ್ತೆ.
ಮೊಳಕೆ ಕಾಳು
ಮಗನೂ ಚಪಾತಿ ತಿಂದು ಚಪಾತಿನೇ ಬಾಕ್ಸು ತಗೊಂಡು ಹೋಗಿದ್ದಾನೆ. ಹಸ್ಬೆಂಡ್ ಕೂಡ ಕೆಲಸಕ್ಕೆ ಹೋದರು.
ಚಪಾತಿ ಥರ ಮಾಡಿದ್ದೀನಿ ಫ್ರೆಂಡ್ಸ್.
ಇವಾಗ ನಾನು ಟಿಫನ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಕೆಲಸ ಎಲ್ಲ ಮಾಡಿಕೊಂಡು ಬಟ್ಟೆ ವಾಶ್ ಮಾಡೋದೊಂದಿದೆ, ಅದನ್ನು ಆಮೇಲೆ ತೊಳೆಯಿದ್ರಾಯಿತು ಅಂತ ಪೂಜೆ ಎಲ್ಲ ಮಾಡಿ ಆಯಿತು.
ಬನ್ನಿ, ಎಲ್ಲ ಮಾಡಿ
ಬನ್ನಿ ಫ್ರೆಂಡ್ಸ್, ಎಲ್ಲರೂ ಟಿಫನ್ ಮಾಡೋಣ. ಇವತ್ತು ಗುರುವಾರ ಅಲ್ವಾ, ಹಾಗಾಗಿ ಪೂಜೆ ಮಾಡಿಬಿಟ್ಟು ಟಿಫನ್ ಮಾಡೋಣ ಅಂತ ಲೇಟಾಗಿ ತಿಂತಾಯಿದ್ದೀನಿ. ನಮ್ಮ ಕಡೆ ಮಳೆ ನೋಡಿ ಫ್ರೆಂಡ್ಸ್, ಮಳೆ ಬರ್ತಾ ಇದೆ. ಇದು ಸಂಜೆ ಸಂಜೆ ವಿಡಿಯೋ ಮಾಡ್ತಾಯಿದ್ದೀನಿ. ಮಳೆ ನೋಡಿ, ಒಂದು ಐದು ಗಂಟೆ ಹಿಂಗಾಗಿತ್ತು, ಮಳೆ ಸ್ಟಾರ್ಟ್ ಆಗಿದೆ. ಸ್ವಲ್ಪ ಹೊತ್ತು ಮಳೆ ಬಂದರೂ ಕೂಡ ತುಂಬ ಜೋರಿತ್ತು ಮಳೆ. ಆ ಸೌಂಡು ಕೇಳ್ತಾ ಇರ್ಬೋದು ನಿಮಗೆ ಎಷ್ಟು ಜೋರು ಬರ್ತಾ ಇದೆ ಅಂತ. ಇದು ಸಂಜೆ ಆರು ಗಂಟೆ ಆಗಿತ್ತು ಫ್ರೆಂಡ್ಸ್. ಆರು ಗಂಟೆ ಆಗಿತ್ತು. ದೀಪನ ಅಂಟಿಸ್ತಾ ಇದ್ದೀನಿ. ದೀಪ ಹಚ್ಚಿ ಆಯಿತು. ನೋಡ್ಬೋದು ಹೊರಗಡೆ ಮತ್ತು ದೇವ್ರ ಮನೆಯಲ್ಲೆಲ್ಲ ದೀಪ ಹಚ್ಚಿದ್ದೀನಿ. ಇವತ್ತು ಎರಡನೇ ದಿನದ ಪ್ರವಚನ ಇದೆ, ಹಾಗಾಗಿ ಹೋಗೋಣ ಅಂದ್ಕೊಂಡು ಟೀ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಟೀ ಕುಡಿದ್ಬಿಟ್ಟು ನಾನು ನನ್ನ ಮಗ ಹೋಗ್ತಾ ಇದ್ದೀವಿ. ಮಳೆ ನೀರು ಹೇಗೆ ಬರ್ತಾ ಇದೆ ನೋಡಿ, ಮೇಲೆ ಪೈಪಿಂದ ಆ ಥರ ಬರ್ತಾ ಇದೆ ಫ್ರೆಂಡ್ಸು. ನೋಡಿ ನನ್ನ ಮಗನ ಬರೀ ಏನಾದರೂ ಒಂದು ಮಾಡ್ಕೊಂಡು ಬಂದೇ ಇರ್ತಾನೆ. ಎಲ್ಲಿ ಬಿದ್ದಿದ್ದಾನೆ ಸ್ಕೂಲಲ್ಲಿ, ತುಂಬ ಗಾಯ ಆಗಿದೆ. ಅದಕ್ಕೆ ಸ್ವಲ್ಪ ಎಣ್ಣೆ ಅರಿಶಿನ ಹಾಕ್ಕೊಂಡು ಕಾವು ಕೊಟ್ಕೊ ಅಂದೆ. ಕಾವು ಕೊಡ್ತಾರಲ್ವ, ಬೆಚ್ಚಗೆ ಮಾಡಿಕೊಂಡ್ರೆ ಸ್ವಲ್ಪ ಗಾಯ ಬೇಗ ವಾಸಿಯಾಗುತ್ತೆ. ಅವನೇ ಮಾಡ್ಕೊಳ್ತಾ ಇದ್ದಾನೆ, ನಾನು ಮಾಡಿದ್ರೆ ಮಾಡಿಸ್ಕೊಳ್ಳೋದಿಲ್ಲ. ಹಾಗೆ ಟೀ ಕುಡಿದ್ವಿ, ಹಪ್ಪಳ ಕರ್ಕೊಂಡು ಟೀ ಕುಡಿದು ಇವತ್ತು ಪ್ರವಚನ ಕೇಳೋಕ್ಕೆ ಹೋಗ್ತಾ ಇದ್ದೀವಿ ಇಬ್ಬರು.
ಸಂಸಾರ ಸನ್ಯಾಸ ಬೇರೆ ಅಲ್ಲ.
ಬನ್ನಿ ಫ್ರೆಂಡ್ಸು, ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ನೋಡೋಣ ಹೇಗಿದೆ ಇವತ್ತು ಅಂತ ಬಂದಿದ್ದೀವಿ.
ತುಂಬ್ಕೊಂತ ಹೋದ್ರೆ ಸಂಸಾರ, ಇದ್ದಿದ್ದು ಖಾಲಿ ಮಾಡ್ಕೊಂತ ಹೋದ್ರೆ ಅದೇ ಸನ್ಯಾಸ.
ಇಲ್ಲಿ ನೋಡ್ಬೋದು, ನಾನು ಹಿಂದೆ ಇಲ್ಲೊಂದು ಮೈಕ್ ಇದೆ, ಅಲ್ಲಿ ಚೆನ್ನಾಗಿ ಕೇಳುತ್ತೆ ಅಂತ ಇಲ್ಲಿ ಕೂತ್ಕೊಂಡಿದ್ದೀನಿ.
ಏನಿರ್ತದ ಹೇಳ್ರಿ? ಇರುದಷ್ಟೇ ಇರುದಿಲ್ಲ. ಹ್ಮ್ ಎರಡದು ಮದುವೆ ಮಾಡ್ಕೊಂತು ಎರಡದು.
ತುಂಬ ಜನ ಇದ್ದಾರೆ.
ಎರಡಾದ ಕೂಡಲೇ ನಾಲ್ಕು ಹಿಡಿದ್ವು ಅವು. ಅವು ನಾಲ್ಕಕ್ಕ ಎಂಟು. ಅಲ್ಲಮ ಪ್ರಭು, ನಿನಗೆ ನೆಮ್ಮದಿ ಬೇಕಾಗಿದ್ರ ಮನೆ ಬಾಗಿಲು ಚೇಂಜ್ ಮಾಡೋದಲ್ಲ, ನಿನ್ನ ತಲೆಯಾಗ ಏನು ತುಂಬಿಕೊಂಡು ಸ್ವಲ್ಪ ಖಾಲಿ ಮಾಡೋ, ಇದು ಆಧ್ಯಾತ್ಮ ಅಂತ ಅಲ್ಲಮ ಹೇಳಿ ಕಳಿಸ್ತಾನೆ. ಒಂದು ಶಬ್ದದ ಮೇಲೆ ಒಂದು ವಚನವನ್ನೇ ಬರೆದ, ಬಯಲು ಬಯಲನೆ ಬಿತ್ತಿ ಬಯಲು ಬಯಲನೆ ಬೆಳೆದು. ಬಳಸಿದ್ದು ಒಂದೇ ಶಬ್ದ, ಒಂದು ವಚನ ಬರೆದ ಅಲ್ಲಮ. ಬಯಲು ಬಯಲನೆ ಬಿತ್ತಿ ಬಯಲು ಬಯಲನೆ ಬೆಳೆದು ಬಯಲು ಬಯಲಾಗಿ ಬಯಲಾಯಿತಯ್ಯ. ಬಯಲು ಜೀವನ ಬಯಲು ಭಾವನ ಬಯಲು ಬಯಲಾಗಿ ಬಯಲಾಯಿತಯ್ಯ. ನಿಮ್ಮ ಪೂಜಿಸಿದವರು ಮುನ್ನವೇ ಬಯಲಾದರು, ನಾ ನಿಮ್ಮ ಪೂಜಿಸಿ ಬಯಲಾದೆ ಗುಹೇಶ್ವರ. ಎಷ್ಟು ಸುಂದರ ಮಾತು ಹೇಳ್ತಾನೆ. ಬಯಲು ಬಯಲನೆ ಬಿತ್ತಿ ಬಯಲು ಬಯಲನೆ ಬೆಳೆದು. ಈಗ ನಿಮ್ಮ ಮನಿ ಐತಿ, ಮನಿ ಮನ್ಯಾಗ ಗಾಡಿ ಕಟ್ಟಿರಿಲ್ಲ. ಇದು ಅಡಿಗೆ ಮನಿ, ಇದು ದೇವ್ರ ಮನಿ, ಇದು ಬೆಡ್ರೂಮ, ಇದು ಟಿ ವಿ ರೂಮ್ ಅಂತ ಹೇಳ್ತಿರಲ್ಲ, ಎದರಿಂದ ಹೇಳ್ತೀರಿ? ಗಾಡಿ ಕಟ್ಟಿದ್ದಕ್ಕೆ, ಹೌದಲ್ಲ? ಗಾಡಿ ತೆಗೆದು ಬಿಡ್ರಿ, ಮೊದಲೇನಿತ್ತು? ಬೈಲ ಇತ್ತು. ಗಾಡಿ ತೆಗೆದು ಬಿಟ್ರೆ ಉಳಿದಿದ್ದು ಬಯಲು ಅಷ್ಟೆ. ಆದ್ರೆ ಶಿಷ್ಯನಿಗೆ ಗುರು ಬೋಧಿಸಿದ್ದು ಬಯಲು ಬೋಧೆ. ಗುರು ಏನು ಹೇಳ್ತಾನೆ ಶಿಷ್ಯನಿಗೆ ಅಂದ್ರೆ, ನಾನು ನಿನಗೆ ಬಯಲು ಬೋಧೆ. ಬಯಲು ಬೋಧೆ ಅಂದ್ರೆ ತಲೆಯಾಗಿಂದ ತೆಗೆದು ಹಾಕಷ್ಟೆ. ಗುರು ಶಿಷ್ಯನಿಗೆ ಬೋಧಿಸಿದ್ದು ಬಯಲು, ಶಿಷ್ಯನ ಸಾಧನೆ ಬಯಲು. ಗುರು ಕೊಟ್ಟ ಮಂತ್ರ ಬಯಲು, ಶಿಷ್ಯ ಸಾಧಿಸಿದ ತಂತ್ರ ಬಯಲು. ಗುರು ಬಯಲು, ಶಿಷ್ಯ.
ಫ್ರೆಂಡ್ಸು, ನಾನು ಆ ಎರಡನೇ ದಿನದ ಪ್ರವಚನನ ಒಂದು ವಿಡಿಯೋ ಮಾಡೇ ಹಾಕಿದ್ದೀನಿ. ಯಾರು ನೋಡಿಲ್ಲ ಹೋಗಿ ನೋಡಿ. ನಾನು ಫುಲ್ಲು ಇದರಲ್ಲಿ ಶೇರ್ ಮಾಡ್ಕೊಳ್ತಾ ಇಲ್ಲ. ಪ್ರವಚನ ಮುಗೀತು. ನೋಡ್ಬೋದು ಜನ ಎಷ್ಟು ಜನ ಇದ್ದಾರೆ ಅಂತ ಗ್ರೌಂಡ್ ಒಳಗಡೆ. ನಾವು ಹಿಂದೆ ಬಂದು ಕೂತಿದ್ವಲ್ಲ, ಹಾಗಾಗಿ ಬೇಗನೆ ರೋಡಲ್ಲಿ ಬರ್ ಹೋಗ್ತಾ ಇದ್ದೇವೆ. ಈ ಕಡೆ ಬಂದು ತುಂಬಾ ಜನ ಬಂದು ಸೇರ್ತಾ ಇದ್ದಾರೆ ಪ್ರವಚನ ಕೇಳೋದಕ್ಕೆ. ನಾನು ನನ್ನ ಮಗ ಹೋಗಿದ್ವಿ. ಅವನು ಆಟ ಆಡ್ಕೊಂಡು ಆ ಕಡೆ ಎಲ್ಲೋ ಹೋದ. ನಾನು ಒಬ್ಬಳೇ ಬಂದು ಇಲ್ಲಿ ವೇಟ್ ಮಾಡ್ತಾಯಿದ್ದೀನಿ. ಕೀ ಅವನ ಜೊತೆ ಇದೆ. ನಾನು ಮತ್ತು ನನ್ನ ಜೊತೆಗೆ ಯಾರೋ ಒಬ್ಬರು ಆಂಟಿ ಸಿಕ್ಕರು, ಅವ್ರ ಜೊತೆ ಮಾತಾಡ್ಕೊಂಡು ಹಾಗೆ ಬಂದೆ. ಇವಾಗ ಅಡುಗೆ ಮಾಡಬೇಕು ಫ್ರೆಂಡ್ಸ್. ಹಾಗೆ ನಾನು ಒಂದು ಸ್ನ್ಯಾಕ್ಸು ರೆಡಿ ಮಾಡ್ತಾಯಿದ್ದೀನಿ. ಆ ರೆಸಿಪಿನ ಬೇರೆ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ ಫ್ರೆಂಡ್ಸ್. ಅದಕ್ಕೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನೊಂದು ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ತೀನಿ. ಬೆಳಗ್ಗೆ ಚಪಾತಿ ಮಾಡಿದ್ದೆ ಅಂತ ಹೇಳಿದ್ನಲ್ವ, ಸ್ವಲ್ಪ ಚಪಾತಿ ಹಿಟ್ಟು ಕಲಸಿದ ಹಿಟ್ಟಿದೆ, ಹಾಗಾಗಿ ಚಟ್ನಿ ಮಾಡೋಣ ಅಂತ ಟಮೋಟೊ ಕಾಯಿ, ಹಸಿರು ಮೆಣಸಿನ್ಕಾಯಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಹಿಟ್ಟು ನೋಡಿ ಫ್ರೆಂಡ್ಸ್, ಇದು ಹಿಟ್ಟಿದೆ. ಬೆಳಗ್ಗೆ ಮತ್ತು ಹೆಸರು ಕಾಳ್ದು ಸಾಗು ಥರ ಮಾಡಿದ್ದೆ, ಅದು ಸ್ವಲ್ಪ ಇದೆ. ಸ್ವಲ್ಪ ರೈಸ್ ಒಂದು ಮಾಡಬೇಕು.
ನಾಳೆ ಪಡ್ಡು ಮಾಡೋಣ ಅಂತ ಪಡ್ಡಿಗೆ ನೆನೆಸಿಟ್ಟಿದ್ದೆ ಅಕ್ಕಿನ. ಅಕ್ಕಿ, ಕಡಲೆಬೇಳೆ, ಉದ್ದಿನಬೇಳೆ, ತೊಗರಿಬೇಳೆ, ಹಲಸಂದಿ ಕಾಳು ಎಲ್ಲವನ್ನೂ ನೆನೆಸಿಟ್ಟಿದ್ದೀನಿ. ಚೆನ್ನಾಗಾಗುತ್ತೆ ಪಡ್ಡು. ಈಗ ನಾನು ಟೊಮೊಟೊ ಕಾಯಿ ಚಟ್ನಿ ಮಾಡೋದಕ್ಕೆ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಟೊಮೊಟೊ ಕಾಯಿನ. ಈಗ ಹುರ್ಕೊಳ್ತಾ ಇದ್ದೀನಿ, ನೋಡ್ಬೋದು ಫ್ರೆಂಡ್ಸ್. ತುಂಬಾ ರುಚಿಯಾಗಿರುತ್ತೆ ಕಾಯಿ ಚಟ್ನಿ, ಟೊಮೊಟೊ ಕಾಯಿ ಚಟ್ನಿ. ಚಪಾತಿ, ರೊಟ್ಟಿಗೆ, ಅನ್ನಕ್ಕೂ ಕೂಡ ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ಊಟ ಮಾಡ್ಬೋದು. ಇದು ಫ್ರೈ ಆಗಿದೆ. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಹಾಕ್ಕೊಂಡು ಹಸಿರು ಮೆಣಸಿನ್ಕಾಯಿ ಹಾಕ್ಕೊಂಡು ಇನ್ನೊಂದ್ಸಲ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಹಸಿ ವಾಸನೆ ಎಲ್ಲ ಹೋಗಬೇಕು, ಅಂದರೆ ಚೆನ್ನಾಗಾಗುತ್ತೆ. ಖಾರಕ್ಕೆ ಎಷ್ಟು ಬೇಕು ನೋಡಿಬಿಟ್ಟು ಹಸಿರು ಮೆಣಸಿನ್ಕಾಯಿ ಹಾಕ್ಕೋಬೇಕು. ಇದು ಹುಳಿ ಹುಳಿ ಇರುತ್ತಲ್ವ ಟೊಮೊಟೊ ಕಾಯಿ, ಖಾರ ಇರಬೇಕು, ಚೆನ್ನಾಗಿರುತ್ತೆ ಹುಳಿ ಹುಳಿ ಖಾರ ಖಾರವಾಗಿ. ಇದ್ರ ಜೊತೆಗೆ ಕಾಯಿ ಕೂಡ ಹಾಕ್ಕೋಬೋದು, ಇಲ್ಲಾಂದರೆ ಶೇಂಗಾ ಬೀಜನೂ ಹಾಕ್ಕೋಬೋದು. ನಾನಿವಾಗ ಏನೂ ಹಾಕ್ತಿಲ್ಲ, ಬರೀ ಟೊಮೊಟೊ ಮತ್ತು ಹಸಿರು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಸ್ವಲ್ಪ ಕರಿಬೇವನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಜೀರಿಗೆ ಹಾಕ್ಕೋಬೇಕು, ಚೆನ್ನಾಗಾಗುತ್ತೆ. ಈಗ ಇದಿಷ್ಟನ್ನು ಫ್ರೈ ಮಾಡಿಕೊಂಡು ಆಗಿದೆ. ಇದು ತಣ್ಣಗಾದ್ಮೇಲೆ ರುಬ್ಕೊಳ್ಳೋಣ. ತುಂಬಾ ರುಚಿಯಾಗಿರುತ್ತೆ ಫ್ರೆಂಡ್ಸ್ ಟೊಮೊಟೊ ಕಾಯಿ ಚಟ್ನಿ. ನಾನು ತುಂಬ ಸರಿ ಶೇರ್ ಮಾಡ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ, ಹಾಗೆ ಕೊತ್ತಂಬರಿ ಸೊಪ್ಪು. ಟೊಮೊಟೊ ಕಾಯಿ ಚೆನ್ನಾಗಿ ಹುರ್ಕೋಬೇಕು. ಹಾಗೆ ಹಸಿರು ಮೆಣಸಿನ್ಕಾಯಿ, ಕರಿಬೇವು, ಸ್ವಲ್ಪ ಜೀರಿಗೆ ಮತ್ತು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ರುಬ್ಕೊಳ್ಳೋಣ. ಸಾಗು ಬಿಸಿಗಿಟ್ಟಿದ್ದೀನಿ ಹೆಸರು ಕಾಳ್ದು ಹುಳಿನ. ಚಪಾತಿ ಮಾಡ್ತಾಯಿದ್ದೀನಿ, ನೋಡ್ಬೋದು ಫ್ರೆಂಡ್ಸ್. ಚಪಾತಿ ಟೊಮೊಟೊ ಕಾಯಿ ಚಟ್ನಿ. ಇನ್ನು ಚಟ್ನಿ ರುಬ್ಬಿಲ್ಲ, ಅದು ತಣ್ಣಗಾಗಲಿ ಅಂತ ಚಪಾತಿ ಮಾಡ್ತಾಯಿದ್ದೀನಿ. ಈಗ ಟೈಮ್ ಆಗಿದೆ, ಹಸ್ಬೆಂಡ್ ಕೂಡ ಬಂದಿದ್ದಾರೆ ಕೆಲಸದಿಂದ. ಹಾಗೆ ಸ್ವಲ್ಪ ಅನ್ನಕ್ಕೆ ಇಟ್ಟಿದ್ದೀನಿ, ನೋಡ್ಬೋದು. ಲೈಟಾಗಿ ಅನ್ನ, ಚಪಾತಿ ಅನ್ನ.
ನಾನು ಜಾಸ್ತಿ ಪದುರು ಚಪಾತಿ ಅಂದರೆ ಎರಡು ಲೇಯರ್ ಬರೋಂಥ ಚಪಾತಿನೇ ಮಾಡೋದು, ಡಬಲ್ಲು ಉಳ್ಳಿ ಮಾಡಿಕೊಂಡು ಬೇಗ ಆಗುತ್ತೆ. ಮತ್ತು ಒಂದು ತಿಂದರೆ ಸಾಕು, ಒಂದು ಎರಡು. ನಾನು ಹೀಗೇ ಯಾವಾಗಲೂ ಮಾಡೋದು. ಸ್ವಲ್ಪ ಎಣ್ಣೆ ಹಾಕಿ ಬೇಯಿಸ್ಕೊಳ್ತಾ ಇದ್ದೀನಿ. ಚಪಾತಿ ಮಾಡಿ ಆಯಿತು ಫ್ರೆಂಡ್ಸು. ಹಾಗೆ ಇದು ತಣ್ಣಗಾಗಿದೆ, ಚಟ್ನಿನ ರುಬ್ಕೊಳ್ಳೋಣ. ಅನ್ನ ಕೂಡ ರೆಡಿಯಾಗಿದೆ, ಅನ್ನ ನೋಡ್ಬೋದು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಇವಾಗ ಇದಕ್ಕೆ ನೀರು ಹಾಕೋ ಅವಶ್ಯಕತೆಯೇ ಇರಲ್ಲ ಫ್ರೆಂಡ್ಸ್, ಹಾಗೆ ಕೂಡ ಹಾಗೆ ರುಬ್ಕೋಬೇಕು. ನೀರು ಹಾಕಿದರೆ ತುಂಬ ತೆಳುವಾಗುತ್ತೆ, ಚೆನ್ನಾಗಾಗಲ್ಲ. ಬೇಕಂದರೆ ಅದನ್ನು ಜಾರ್ ತೊಳಿತೀವಲ್ಲ, ಅದೆಷ್ಟು ನೀರು ಹಾಕಿದರೆ ಸಾಕು. ನೋಡಿ, ಈ ರೀತಿಯಾಗಿ ತರಿತರಿಯಾಗಿ ರುಬ್ಕೊಂಡಿದ್ದೀನಿ. ತುಂಬಾ ರುಚಿಯಾಗಿರುತ್ತೆ. ಬಾಯಿ ಕೆಟ್ಟಾಗ, ಜ್ವರ ಬಂದಾಗ ರೊಟ್ಟಿಗೆ ಚಪಾತಿಗೆ ಅಂತೂ ಸೂಪರ್ ಅಂತಲೇ ಹೇಳ್ಬೋದು ಟಮೋಟೊ ಕಾಯಿ ಚಟ್ನಿ. ಚಟ್ನಿಗೆ ಮೊಸರು ಹಾಕ್ಕೊಂಡು ತಿಂತಾಯಿದ್ದೀವಿ. ಆ್ಯಕ್ಚುಲಿ ನೈಟು ಟೈಮು ಮೊಸರು ತಿನ್ನಬಾರ್ದಂತೆ, ನಾನು ತಿಂತಾಯಿದ್ದೀವಿ. ಬಟ್ ಜಾಸ್ತಿ ಮೊಸರು ತಿನ್ನಬಾರ್ದು, ನೈಟ್ ಟೈಮು ಅವಾಯ್ಡ್ ಮಾಡಬೇಕು. ನಾನು ಕೂಡ ಅವಾಯ್ಡ್ ಮಾಡ್ತೀನಿ. ನನ್ನ ಮಗನಿಗೆ ಬೇಕು ಮೊಸರು, ಹಾಗಾಗಿ ಚಟ್ನಿ ಖಾರ ಇರುತ್ತಲ್ವ, ಮೊಸರು ಯೂಸ್ ಮಾಡ್ತಿದ್ದೀವಿ. ಬಟ್ ಆದಷ್ಟು ಕಡಿಮೆನೇ ಯೂಸ್ ಮಾಡಬೇಕು ನೈಟ್ ಟೈಮು. ಬನ್ನಿ ಫ್ರೆಂಡ್ಸು, ಊಟ ಮಾಡೋಣ. ನಮ್ಮನೇಲಿ ಟಿ ವಿ ಆನೇ ಇರುತ್ತೆ, ಹಾಗಾಗಿ ಎಲ್ಲ ಮ್ಯೂಟ್ ಮಾಡ್ತಾಯಿದ್ದೀನಿ. ಇವಾಗ ಊಟ ಮಾಡ್ತಾಯಿದ್ದೀವಿ. ತುಂಬಾ ಚೆನ್ನಾಗಾಗಿತ್ತು, ಖಾರ ಖಾರವಾಗಿ. ಹಾಗೆ ಸ್ವಲ್ಪ ಹೆಸರು ಕಾಳು ಸಾಗು ಹುಳಿ ಇತ್ತಲ್ವ, ಅದು ರೈಸು ಚೆನ್ನಾಗಾಗಿತ್ತು ಫ್ರೆಂಡ್ಸ್. ಚಟ್ನಿ ಮತ್ತು ಚಪಾತಿ ನೈಟ್ ಊಟ ಸೂಪರಾಗಿತ್ತು. ಹಾಗೆ ಪಡ್ಡಿಗೆ ನೆನೆಸಿಟ್ಟಿದ್ದೆ ಅಂತ ಹೇಳಿದ್ನಲ್ವ, ಅದನ್ನು ಕೂಡ ಇವಾಗ ನಾನು ಮಿಕ್ಸಿ ಮಾಡಿ ಇಡಬೇಕು. ಹಾಗೆ ಪಾತ್ರೆ ತೊಳಿಬೇಕು. ರಾತ್ರಿಯೇ ನಾನು ಪಾತ್ರೆ ಎಲ್ಲ ತೊಳೆದಿಡ್ತೀನಿ. ಬೆಳಗ್ಗೆ ಮತ್ತು ಬೇಗ ಎದ್ದು ಕೆಲಸ ಮಾಡೋಕ್ಕೆ ಸರಿಯಾಗುತ್ತೆ. ಪಾತ್ರೆ ಎಲ್ಲ ತೊಳ್ಕೊಂಡು ಕೂತ್ರೆ ಕೆಲಸಗಳಾಗಲ್ಲ ಬೆಳಗ್ಗೆದ್ದು. ಮತ್ತು ಮಗನೂ ಸ್ಕೂಲ್ಗೆ ಹೋಗ್ತಾನೆ, ಹಸ್ಬೆಂಡು ಕೂಡ ಕೆಲಸಕ್ಕೆ ಹೋಗ್ತಾರೆ, ಬೇಗನೆ ಹೋಗ್ತಾರೆ ಎಂಟೂವರೆಗೆ. ಹಾಗಾಗಿ ನಾನು ರಾತ್ರಿಯೇ ಪಾತ್ರೆ ಎಲ್ಲ ತೊಳೆದಿಟ್ಟು ಮಲಗೋದು. ಈಗ ಪಾತ್ರೆ ತೊಳಿತಾ ಇದ್ದೀನಿ. ಇನ್ನು ಮಿಕ್ಸಿ ಹಾಕಬೇಕು ಪಡ್ಡಿಂದು.
ನಾನು ಊಟಕ್ಕಿಂತ ಮುಂಚೆನೇ ಪಾತ್ರೆ ಎಲ್ಲ ತೊಳೆದಿಟ್ಟಿರ್ತೀನಿ. ಊಟ ಆದಮೇಲೆ ಮತ್ತು ಏನಾದರೂ ಮಿಕ್ಕಿದರೆ ಅವನ್ನೆಲ್ಲ ತೆಗೆದಿಟ್ಟು ಊಟ ಮಾಡಿದ ತಟ್ಟೆ ಅವೆಲ್ಲ ತೊಳಿತೀನಿ. ಜಾಸ್ತಿ ಏನಿಲ್ಲ ಇವಾಗ, ಸ್ವಲ್ಪನೇ ಇರೋದು. ಮತ್ತು ಗ್ಯಾಸ್ ಹತ್ರ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಚಪಾತಿ ಮಾಡಿದಾಗ ಇನ್ನೊಂದ್ಸಲ ಒರೆಸ್ಬಿಟ್ರೆ ಅದು ಕೆಲಸ ಮುಗೀತು ಅಡುಗೆ ಮನೆದು. ಇನ್ನು ಮಿಕ್ಸಿ ಹಾಕಬೇಕು ಅಲ್ವಾ, ಬಿಸಿನೀರು ಇಟ್ಕೊಂಡಿದ್ದೀನಿ, ಯಾಕಂದರೆ ರುಬ್ಬೋದಕ್ಕೆ. ನಾನು ಕೆಲವು ಲಾಸ್ಟ್ ವಿಡಿಯೋಗಳೆಲ್ಲ ಹೇಳಿದ್ದೆ ನನ್ನ ಕೈಯಲ್ಲಿ ಹುಳಿನೇ ಬರೋದಿಲ್ಲ ಅಂತ. ಕೆಲವೊಂದಿಷ್ಟು ಜನ ಒಂದಿಷ್ಟು ಕಾಮೆಂಟ್ಸ್ ಎಲ್ಲ ಹಾಕಿದರು. ನಾನಿವತ್ತು ಬಿಸಿನೀರನ್ನು ಕಾಯಿಸ್ಬಿಟ್ಟು ರುಬ್ಬುವಾಗ ಬಿಸಿನೀರನ್ನು ಯೂಸ್ ಮಾಡ್ತೀನಿ ತಣ್ಣೀರು ಬದಲು. ಹಾಗಾದರೆ ಅದು ಹುಳಿ ಬರುತ್ತಂತೆ. ಹಾಗೆ ಅದನ್ನು ಕೂಡ ನಾನು ಇವತ್ತು ಟ್ರೈ ಮಾಡ್ತಾಯಿದ್ದೀನಿ. ನೀವು ಕೂಡ ಯಾರ ಕೈಯಲ್ಲಿ ಹುಳಿ ಬರೋದಿಲ್ಲ ಅಂದರೆ ದೋಸೆ, ಪಡ್ಡು, ಇಡ್ಲಿ ಹಿಟ್ಟು ಹುದುಗಿ ಬರೋದಿಲ್ಲ ಅಂಥವರು ಈ ಒಂದು ಟಿಪ್ಸನ್ನು ಫಾಲೋ ಮಾಡಿ. ದೋಸೆ, ಪಡ್ಡು, ಇಡ್ಲಿ ಹಿಟ್ಟನ್ನು ರುಬ್ಬುವಾಗ ಬಿಸಿ ನೀರನ್ನು ಯೂಸ್ ಮಾಡಿ. ನಾನು ಸ್ವಲ್ಪ ಒಂದು ಅರ್ಧ ಬೌಲಷ್ಟು ಅನ್ನ ತೊಗೊಂಡಿದ್ದೀನಿ, ಬಿಸಿ ಅನ್ನನ ಪಡ್ಡಿಗೆ. ಈಗ ರುಬ್ಕೊಳ್ತಾ ಇದ್ದೀನಿ. ಎಲ್ಲವನ್ನು ನುಣ್ಣಗೆ ದೋಸೆ ಹಿಟ್ಟು ರುಬ್ತೇವಲ್ಲ ಅದೇ ಥರ ರುಬ್ಕೊಂಡಿದ್ದೀನಿ. ರುಬ್ಬಿ ಆಯಿತು ಫ್ರೆಂಡ್ಸ್. ಹಾಗೆ ನಾನು ಯಾವಾಗಲೂ ಸ್ವಲ್ಪ ಉಪ್ಪನ್ನು ಹಾಕಿ ಕೈಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿ ಇಡ್ತೀನಿ, ಆದ್ರೂ ಉಬ್ಬಿ ಬರೋದಿಲ್ಲ. ಇವತ್ತು ಬಿಸಿನೀರನ್ನು ಹಾಕಿದ್ದೀನಿ, ಸ್ವಲ್ಪ ಉಪ್ಪು ಹಾಕಿ ಕೈಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ನೋಡೋಣ ನಾಳೆ ಹೇಗೆ ಬರುತ್ತೆ ಅಂತ. ನೋಡ್ಬೋದು ಫ್ರೆಂಡ್ಸ್, ಇವಾಗ ಅಡುಗೆ ಮನೆಯೂ ಕ್ಲೀನ್ ಮಾಡಿ ಒರೆಸಿ ಇಟ್ಟಾಯಿತು. ಹಸ್ಬೆಂಡು ಏನೋ ಮಾಡ್ತಾ ಇದ್ದಾರೆ, ನನ್ನ ಮಗ ಮಲಗಿದ್ದಾನೆ. ಓಕೆ ಫ್ರೆಂಡ್ಸು, ಇವತ್ತಿನ ನನ್ನ ರೋಟೀನು ಹೇಗಿತ್ತು ಅನ್ನೋದನ್ನು ಕಾಮೆಂಟ್ಸ್ ಮಾಡೋದನ್ನು ಮರಿಬೇಡಿ. ಮತ್ತೆ ಸಿಗೋಣ. Good night. Thank you for watching.